ಇವತ್ತಿನ ವಿಶೇಷ ಚುರುಮುರಿ ಮೊಸರನ್ನು ಉಪಯೋಗಿಸಿ ತುಂಬಾ ಸರಳವಾಗಿ ಅಷ್ಟೇ ರುಚಿಯಾಗಿ ಬೆಳಗಿನ ತಿಂಡಿಯನ್ನು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ವಡ ಅಂದರೆ ಎಲ್ಲರಿಗೂ ತಿನ್ನೋಕಿಷ್ಟ, ಮಾಡೋಕೆ ಕಷ್ಟ ಅಂದ್ಕೊಂಡು ಅಯ್ಯೋ ಯಾರು ಮಾಡಬೇಕು, ಉದ್ದಿನಬೇಳೆ ನೆನೆಸ್ಬೇಕು, ರುಬ್ಬಬೇಕು ಅಂತ ಮಾಡೋದನ್ನೇ ಬಿಟ್ಬಿಡ್ತಾರೆ. ಅಷ್ಟು ಟೈಮ್ ಅವ್ರಿಗೆ ಇರೋದು ಇಲ್ಲ. ಈ ವಿಡಿಯೋ ನೋಡ್ರಲ್ಲ ಮೊದಲು. ಈ ವಡ ಮಾಡಲಿಕ್ಕೆ ಉದ್ದಿನಬೇಳೆ ನೆನೆಸೋದು ಬೇಡ, ಜಾಸ್ತಿ ಟೈಮು ಬೇಡ, ರುಬ್ಬೋದು ಬೇಡ. ಈಸಿಯಾಗಿ ಐದೇ ನಿಮಿಷದಲ್ಲಿ ಯಾವ ರೀತಿಯಾಗಿ ಗರಿಗರಿಯಾಗಿ ರುಚಿಯಾಗಿ ಮಾಡ್ಬೋದು ಅನ್ನುವ ವಿಡಿಯೋವನ್ನು ನಾನಿಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇದು ಐದೇ ನಿಮಿಷದಲ್ಲಿ ವಡ ಯಾರಿಗೆ ತಿನ್ನಬೇಕು ಅನ್ನಿಸ್ತೆ ಅವರಿಗಾಗಿ ವಿಡಿಯೋ ಬಂಧುಗಳೇ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಇಲ್ಲೇ ಒಂದು ದೊಡ್ಡ ಬೌಲಿನಿಂದ ಒಂದು ಬೌಲ್ನಷ್ಟು ಚುರುಮುರಿಯನ್ನು ಒಂದು ಪಾತ್ರೆಗೆ ಹಾಕ್ಕೊಂಡೆ. ಇದರಲ್ಲಿ ಮುಣುಗುವಷ್ಟು ನೀರು ಹಾಕಿ ನಾವು ಒಂದು ಸ್ವಲ್ಪ ಹೊತ್ತು ನೆನೆಯುವರೆಗೆ ವೇಟ್ ಮಾಡಬೇಕಾಗತ್ತೆ. ಹೀಗೆ ನೀರು ಹಾಕಿ ನಾವು ನೆನೆಸೋದ್ರಿಂದ ಅದರಲ್ಲಿರುವಂಥ ಡಸ್ಟು ಮಣ್ಣೆಲ್ಲ ಕೆಳಗಡೆ ಕೂಡುತ್ತೆ, ಚುನ್ಮರಿ ಮೇಲೆ ತೇಲುತ್ತೆ. ಈಗ ನೆಂದಿರುವ ಚುನ್ಮರಿಯನ್ನು ನಾವು ಒಂದು ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ತುಂಬಾ ಸರಳವಾಗಿ ಮಾಡೋದು, ಅಷ್ಟೇ ರುಚಿಯಾಗಿರುತ್ತೆ. ಒಂದ್ಸಾರಿ ಟ್ರೈ ಮಾಡಿ. ಈಗ ಅರ್ಧ ಆಲೂಗಡ್ಡೆಯನ್ನು ಬೇಯಿಸಿ ಸಿಪ್ಪೆ ತೆಗೆದಿರೋದನ್ನು ಕೈಯಿಂದನೇ ನಾನು ಹೀಗೆ ಪೀಸ್ ಮಾಡಿ ಹಾಕ್ಕೊಂಡೆ ನೋಡ್ರಿ. ಆರಾಮಾಗಿ ಮ್ಯಾಶ್ ಆಗುತ್ತೆ ಇದು. ಇದನ್ನು ತುರಿಯೋ ಅವಶ್ಯಕತೆ ಏನಿಲ್ಲ. ನಾವು ತೊಗೊಂಡಿರೋದು ಅರ್ಧ ಆಲೂ, ದೊಡ್ಡ ಆಲೂಗಡ್ಡೆ ಇದ್ದರೆ ಅರ್ಧ ತೊಗೊಂಡಿದ್ದೀನಿ, ಚಿಕ್ಕದಾದರೆ ಒಂದು ತೊಗೊಳ್ಳಿ. ನಂತರ ನಾವು ನೆನೆಸಿರುವಂಥ ಈ ಚುರುಮುರಿ, ಹಾಗೆ ಒಂದು ದೊಡ್ಡ ಸ್ಪೂನಿಂದ ಒಂದು ಸ್ಪೂನ್ನಷ್ಟು ಮೊಸರು, ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನು ಚಿಕ್ಕಿಗೆ ಕಟ್ ಮಾಡ್ಕೊಂಡಿದ್ದು, ಅರ್ಧ ಸ್ಪೂನ್ನಷ್ಟು ಶುಂಠಿಯನ್ನು ತುರ್ಕೊಂಡಿರೋದು, ಒಂದು ಬೆಳ್ಳುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು, ಒಂದು ಎರಡರಿಂದ ಮೂರು ಹಸಿಮೆಣಸಿನ್ಕಾಯಿ, ಹಾಗೆ ಕೊತ್ತಂಬರಿ ಸೊಪ್ಪನ್ನು ಮರಿಬೇಡ್ರಿ. ಮೇನ್ ಕೊತ್ತಂಬರಿ ಸೊಪ್ಪು ಇದರಲ್ಲಿ ಇದ್ರೇ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪು ಮುಕ್ಕಾಲು ಕಪ್ಪನ್ನು ಹಾಕೊಂಡ್ಬಿಟ್ಟು ನಂತರ ಇಲ್ಲಿ ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಇಟ್ಕೊಂಡಿದ್ದೀನಿ, ಒಂದು ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನು ಕಡಲೆ ಹಿಟ್ಟಿನಲ್ಲಿ ಅರ್ಧ ಸ್ಪೂನನ್ನು ಹಾಕೋತೀನಿ ಬಂಧುಗಳೇ. ಆಮೇಲೆ ಬೇಕಂದರೆ ನಾವು ನೋಡಿಕೊಂಡು ಹಾಕೋಬೋದು. ಈಗಿದ್ದಕ್ಕೆ ರುಚಿಗನುಸಾರ ಉಪ್ಪು, ಅಂದರೆ ಈ ಕ್ವಾಂಟಿಟಿಗೆ ನಾನು ಒಂದು ಸ್ಪೂನು ಜೀರಿಗೆ, ಒಂದು ಸ್ಪೂನ್ ಉಪ್ಪು, ಒಂದು ಸ್ಪೂನು ಚಿಲ್ಲಿ ಪೌಡ್ರನ್ನ ಇಟ್ಕೊಂಡಿದ್ದೀನಿ. ನಿಮ್ಮ ಕ್ವಾಂಟಿಟಿಯನ್ನು ನೋಡಿಕೊಂಡು ಉಪ್ಪು ಖಾರ ನೀವು ಹೆಚ್ಚು ಕಮ್ಮಿ ಮಾಡ್ಕೋಬಹುದು. ಇದನ್ನ ಇವಾಗ ನೀಟಾಗಿ ಮೊದಲಿಗೆ ಕಲಸ್ಕೋಬೇಕು. ಇದರಲ್ಲಿ ನೀರದು ಏನು ಹಾಕಲಿಕ್ಕೆ ಹೋಗಬೇಡಿ. ಇದರಲ್ಲಿ ನೀರದು ಏನು ಹಾಕ್ದೇನೆ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಇವಾಗಿನ ಬ್ರೇಕ್ ಆಗ್ತಾ ಇದೆ, ಇದಕ್ಕಿನ್ನ ಸ್ವಲ್ಪ ಹಿಟ್ಟು ಬೇಕು. ಈಗ ಉಳಿದಿರುವಂಥ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು, ಮೀ ಬೇಸನ್ ಇರುತ್ತಲ್ವಾ, ಅದನ್ನು ಹಾಕೊಂಡ್ಬಿಟ್ಟು ನೀಟಾಗಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ.
ಈಗ ಉಂಡೆ ಕಟ್ಟಿ ನೋಡ್ಕೊಳ್ಳಿ. ಇದು ಇವಾಗ ಪರ್ಫೆಕ್ಟ್ ಆಗಿದೆ ನೋಡ್ರಿ. ಎಲ್ಲೂ ಬ್ರೇಕ್ ಆಗ್ತಾ ಇಲ್ಲ, ಎಲ್ಲೂ ಕ್ರ್ಯಾಕ್ ಆಗ್ತಾ ಇಲ್ಲ, ನೀಟಾಗಿ ಉಂಡೆ ಆಗ್ತಾ ಇದೆ. ನೀವು ಪರ್ಫೆಕ್ಟ್ ಆಗಿದೆ ಇವಾಗ ಇದು. ಇದರಲ್ಲಿ ನೋಡ್ರಿ ಒಂದು ಸ್ಪೂನಷ್ಟು ಈ ಬಾಂಬೆ ರವಾನ ತಗೊಂಡಿದ್ದೀನಿ, ಅದನ್ನು ಹಾಕೊಂಡೆ. ಈ ಕೊನೆಯದಾಗಿ ಹಾಕೊಳ್ಳೋ ಉದ್ದೇಶ ಏನಪ್ಪಾ ಅಂತಂದ್ರೆ ನಮ್ಮ ವಡ ಗರಿ ಗರಿ ಆಗಬೇಕು, ಕ್ರಿಸ್ಪಿ ಆಗಬೇಕು, ಕ್ರಂಚಿ ಆಗಬೇಕು, ನೋಡ್ಲಿಕ್ಕೆ ಕೂಡ ಸುಂದರವಾಗಿ ಕಾಣಬೇಕು ಅಂದರೆ ನಾವು ಕೊನೆಯದಾಗಿ ರವಾನ ಸೇರಿಸಬೇಕು, ಮೊದಲಿಗೆ ಸೇರಿಸಬಾರ್ದು. ಬಂದರೆ ಅದು ಒಂದೇ ಒಂದು ಸ್ಪೂನ್ ಸೇರಿಸಿದ್ರೆ ಸಾಕು. ಕೈಗೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನು ಹಚ್ಕೊಂಡ್ಬಿಟ್ಟು ಹೀಗೆ ನೋಡ್ರಿ ವಡಾನ ನಿಮ್ಗೆ ಯಾವ ಗಾತ್ರದಲ್ಲಿ ಬೇಕು ಆ ಗಾತ್ರದಲ್ಲಿ ಉಂಡೆ ಕಟ್ಕೊಂಡು ಚಪ್ಪಟಿ ಮಾಡಿ ನಡಮಧ್ಯೆ ಹೋಲ್ ಹಾಕಿದರೆ ಆಯಿತು ಬಂಧುಗಳೇ. ನಮ್ಮ ಪರ್ಫೆಕ್ಟ್ ಆಗಿರುವಂಥ ವಡ ರೆಡಿ ಆಯಿತು. ನಿಮ್ಗೇನಾದರೂ ಕೊನೆ ಏನಾದರೂ ಬ್ರೇಕ್ ಆಗ್ತಾ ಇದ್ದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟು ಮಾಡಿದ ಮೇಲೂ ಕೂಡ ನಿಮ್ಗೆ ಏನಾದರೂ ಎಣ್ಣೆಯಲ್ಲಿ ಹಾಕಿದ ಮೇಲೆ ಬ್ರೇಕ್ ಆಯಿತು ಅಂತಂದರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಕನ್ಸಿಸ್ಟೆಂಟಿಯನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ, ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾವು ತೋರಿಸಿರುವಂಥ ಕ್ವಾಂಟಿಟಿಯಲ್ಲಿ ಮಾಡಿದ್ರೆ ಯಾವುದೇ ಬ್ರೇಕ್ ಆಗೋ ಚಾನ್ಸಸ್ ಇಲ್ಲ, ಪರ್ಫೆಕ್ಟ್ ಆಗುತ್ತೆ. ನಿಮ್ದು ಏನಾದರೂ ಹೆಚ್ಚು ಕಮ್ಮಿ ಆದರೆ ಅಡ್ಜಸ್ಟನ್ನು ಮಾಡ್ಕೋಬಹುದು. ಈಗ ಈ ಕಡೆಗೆ ನೋಡ್ರಿ ಎಣ್ಣೆಯನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಕೊಂಡೆ. ಎಣ್ಣೆ ಚೆನ್ನಾಗಿ ಬಿಸಿ ಆಗಿರ್ಬೇಕು. ಇದಕ್ಕೆ ಕಡಿಮೆ ಬಿಸಿಯಲ್ಲಿ ಹಾಕಿದರೆ ಬ್ರೇಕ್ ಆಗುತ್ತೆ. ಖಡಕ್ ಕಾದಿರಬೇಕು ಎಣ್ಣೆ. ಅದರಲ್ಲಿ ಒಂದನ್ನು ಹಾಕಿ ಒಂದೆರಡು ಸೆಕೆಂಡ್ ವೇಟ್ ಮಾಡಿ ಮತ್ತೆ ನಾವು ಹಾಕಬೇಕು ಬಂಧುಗಳೇ. ಅಂದರೆ ನಮಗೇನಾಗುತ್ತೆ, ಬ್ರೇಕ್ ಆಗೋ ಚಾನ್ಸಸ್ ಇರಲ್ಲ. ನಮಗೆ ಎಣ್ಣೆಯಲ್ಲಿ ಬಿಡಬೇಕಾದ್ರೆ ನಿಮ್ಗೆ ಕಷ್ಟ ಆಗ್ತಿದೆ ಅನ್ನೋದಾದರೆ ಈ ಸ್ಪೂನಿನಿಂದ ನೀವು ಬಿಡ್ಬೋದು. ಇವಾಗ ತೋರಿಸಿದ್ನಲ್ವ, ಸ್ಪೂನಲ್ಲಿ ಇಟ್ಕೊಂಡು ನೀವು ಬಿಡ್ಬೋದು. ಇದನ್ನು ಹೊಳ್ಳಿ ಸಾಕೋವರೆಗೆ ನಾವು ಏನು ಮಾಡಬೇಕಂದ್ರೆ ಹೈ ಫ್ಲೇಮ್ನಲ್ಲಿ ಇಟ್ಕೋಬೇಕು. ಕಲರ್ ಬರಬೇಕು. ಕಲರ್ ಬರೋವರೆಗೆ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡು ನಂತರ ನಾವು ಫ್ಲೇಮನ್ನು ಲೋ ಮಾಡಿಕೊಂಡು ಹೊಳ್ಳಿ ಸಾಕ್ಬಿಟ್ಟು ಹೀಗೆ ತಿರುಗಿಸಿ ಹಾಕಿದ ಮೇಲೆ ನಾವು ಚೆನ್ನಾಗಿ ಹೊಂಬಣ್ಣ ಬರುವಾಗೆ ಗರಿ ಗರಿ ಆಗೋವರೆಗೆ ಫ್ರೈ ಮಾಡಬೇಕು. ಹೀಗೆ ನಾವು ಒಂದೆರಡು ಮೂರು ಸಾರಿ ಹೊಳ್ಳಿಸಿ ಹಾಕ್ತಾ ಹಾಕ್ತಾ ಚೆನ್ನಾಗಿ ಕ್ರಿಸ್ಪಿ ಆಗೋವರೆಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಸ್ವಲ್ಪ ಫ್ರೈ ಆಗಲಿಕ್ಕೆ ಟೈಮ್ ತಗೊಳುತ್ತೆ ಬಂದಾಗ, ಯಾಕಂದರೆ ನಮಗೆ ಗರಿ ಗರಿ ಆಗಬೇಕು ಅಂತಂದರೆ ಸ್ವಲ್ಪ ನಾವು ವೇಟ್ ಮಾಡಲಿಕ್ಕೆ ಬೇಕು. ಈಗ ನೋಡ್ರಿ ಎಲ್ಲ ಕಡೆ ನಮ್ಗೆ ಚೆನ್ನಾಗಿ ಗರಿ ಗರಿ ಆಯಿತು. ಈಗ ಎಣ್ಣೆಯಿಂದ ಹೊರಗಡೆ ತೆಗಿತಾ ಇದ್ದೀನಿ. ನೀವು ಆದಷ್ಟು ಇದನ್ನು ಹೊಳ್ಳಿಸಿ ಹಾಕಬೇಕು. ಇದನ್ನು ರೆಡಿ ಮಾಡಬೇಕಂದ್ರೆ ಸ್ವಲ್ಪ ಚಿಕ್ಕ ಸ್ಪೂನಿನಿಂದನೇ ಯೂಸ್ ಮಾಡ್ಕೊಳ್ಳಿ. ನಾವು ಒಂದೇ ಸಾರಿ ದೊಡ್ಡ ಜಾಲಿ ಸೌಟ್ ತೊಗೊಂಡು ಹೊಳ್ಳಿಸಿ ಹಾಕ್ತಾ ಇದ್ರೆ ಡೆಲಿಕೇಟ್ ಇರುತ್ತಲ್ವಾ, ಪೀಸ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಕೊನೆಯವರೆಗೂ ನಾವು ಏನು ಮಾಡಬೇಕಂದ್ರೆ ಒಂದು ಚಿಕ್ಕ ಸ್ಪೂನಿನ ಸಹಾಯದಿಂದ ಎಲ್ಲ ಫ್ರೈ ಮಾಡಿಕೊಂಡು ನಂತರ ನೀವು ಯಾವುದಾದ್ರೂ ಜಾಳಿಗೆ ಇಲ್ಲ ಜಾಲಿ ಸೌಟ್ನಲ್ಲಿ ತಕ್ಕೊಂಡು ಎಣ್ಣೆಯನ್ನು ಬಸ್ಕೊಂಡು ಈ ರೀತಿಯಾಗಿ ನಾವು ತಕ್ಕೊಂಡ್ರೆ ಆಯಿತು ಬಂಧುಗಳೇ. ಪರ್ಫೆಕ್ಟ್ ಆಗಿರುವಂಥ ನಮ್ಮ ದಿಢೀರಾಗಿರುವಂಥ ಈ ವಡ ಉದ್ದಿನ ವಡಾಕ್ಕಿಂತನೂ ರುಚಿಯಾಗಿರುತ್ತೆ ಬಂಧುಗಳೇ. ಸೌಂಡ್ ಕೇಳಿದ್ರಲ್ವಾ, ನಿಮ್ಗೆ ಹಾಕ್ತಾ ಇದ್ರೇ ಗೊತ್ತಾಗುತ್ತೆ ಯಾವ ರೀತಿ ಆಗಿದೆ ಅಂತ. ಈಗ ನೋಡ್ರಿ, ಕಟ್ ಮಾಡಿ ಕೂಡ ನಿಮಗೆ ತೋರಿಸ್ತೀನಿ ನಾನು ಯಾವ ರೀತಿ ಇದೆ ಅಂತ, ಒಂದ್ಸಾರಿ ನೋಡಿಬಿಡಿ. ಇವಾಗ ತಿಂದು ಕೂಡ ತೋರಿಸ್ತೀನಿ. ಸೌಂಡ್ ಕೇಳಿ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ಒಂದು ಸಲ ಮಾಡಿದ್ರೆ ಪದೇ ಪದೇ ಮಾಡ್ತೀರಾ, ಅಷ್ಟೊಂದು ಸುಲಭವಾಗಿ ಮಾಡುವಂಥ ಈ ರೆಸಿಪಿ. ಸೌಂಡ್ ಕೇಳಿ ಕೇಳಿದ್ರಲ್ವಾ, ಎಷ್ಟು ಕ್ರಿಸ್ಪಿಯಾಗಿದೆ ಅಂದರೆ ಅಷ್ಟು ಕ್ರಿಸ್ಪಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ ಬಂಧುಗಳೇ. ಒಂದೇ ಒಂದು ಕಪ್ಪಿನಷ್ಟು ಚುರುಮುರಿ, ಒಂದು ಸ್ಪೂನ್ ಕಡಲೆ ಹಿಟ್ಟು, ಒಂದು ಸ್ಪೂನ್ ಅಕ್ಕಿ ಹಿಟ್ಟಿದ್ರೆ ಇವತ್ತೇ ಮಾಡಿಬಿಟ್ಟು ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಬಂದು ಸರ್ಕಲ್ಗೆ ಶೇರ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿ ಮುಗಿಸ್ತಾ ಇದ್ದೀನಿ. ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.